ತಾವು ಯಾವಾಗಲೂ ಸಮಾಜದ ಬೆನ್ನೆಲುಬಾಗಿ, ಯಾಕಂದ್ರೆ ಎಲ್ಲರೂ ಪ್ರಯತ್ನ ಮಾಡ್ಲಿಕ್ಕಾಗಲ್ಲ, ತಾವು ಏನು ಮುಖಂಡರುಗಳೆಲ್ಲ ಕೂಡಿ ಇದು ಒಂದು ಸಾಧನೆ ಮಾಡ್ಬೇಕಂತ ತಾವೇನು ಪ್ರಯತ್ನ ಮಾಡ್ತಾ ಇದ್ದೀರಿ, ಇದು ಬಹಳ ತುಂಬಾ ಸಂತೋಷದ ವಿಷಯ. ನಾನು ಕೂಡ ಈ ತಾವು ಏನೇ ಹೇಳಿದ್ರು ಕೂಡ ನಾನು ಇದರಲ್ಲಿ ಭಾಗವಹಿಸ್ತೀನಿ.
ನಿಮ್ ಜೊತೆಯಲ್ಲಿ ಕೂಡ್ಕೊಂಡು ಹೋದ್ರೆ ಲಾಭ ಆಗ್ತದೆಯೋ ನಷ್ಟ ಆಗ್ತದೆಯೋ ಅವರು ನಿಮ್ಮ ಜೊತೆಲಿ ಕೂಡ್ಲಿಕ್ಕೆ ರೆಡಿ ಇದ್ದಾರೋ ಭಂಡಾರಿ ಸಮಾಜದ್ದು, ಅಥವಾ ನೀವು ಅವರು ಬಹಳ ಮೈನ್ಯೂಟ್ ಸಮಾಜ, ಅವ್ರ ಸಮಾಜ ಏನಿದೆಯಲ್ಲ, ನಾನು ಬಹಳ ಚಿಕ್ಕ ಸಮಾಜದಿಂದನೇ ಬಂದ, ನಂದು ಗಾಣಿಗ ಸಮಾಜ. ಅವ್ರ ಸಮಾಜ ಎಷ್ಟು ಕಡಿಮೆ ಇದೆಯೋ ಅಷ್ಟೇ ಸಂಖ್ಯೆ ನಂದು.
ಕದಂಬರ ಕಾಲದ ಶಾಸನಗಳಿದ್ದಾವೆ. ಅಲ್ಲಿ ಈ ಒಂದೆರಡು ಈಡಿಗರ ಚೆಟ್ಟು ಅಂತ ಒಂದು ಶಾಸನ ಇದೆ. ಕದಂಬರ ಕಾಲದ ಕದಂಬರು ಈಡಿಗರು ಅನ್ನೋದಕ್ಕೆ ನನ್ನಲ್ಲಿ ಸುಮಾರು ಇಪ್ಪತ್ತೈದು ಶಾಸನಗಳಿದ್ದಾವೆ. ತಾಳಗುಂದಿ ಶಾಸನಕ್ಕಿಂತ ಹೊಸ ಶಾಸನಗಳಿದ್ದಾವೆ. ಅದು ಆಂಧ್ರದಲ್ಲಿ ಸಿಕ್ಕಿದ್ದಾವೆ, ತಮಿಳುನಾಡಿನಲ್ಲಿ ಸಿಕ್ಕಿದ್ದಾವೆ, ಕೇರಳದಲ್ಲಿ ಸಿಕ್ಕಿದ್ದಾವೆ. ಮತ್ತು ಚೇರರು ಮತ್ತು ಕದಂಬರ ಬಗ್ಗೆ ಹೋರಾಟ ನಡೆದು ಶೆಟ್ಟರ ಬಗ್ಗೆ.
ಅದು ನಾವೆಲ್ಲ ಒಟ್ಟಾಗಿ ಹಿಂದುಳಿದ ವರ್ಗಗಳ ಒಕ್ಕೂಟದ ವತಿಯಿಂದ ನಾವು ಒಟ್ಟಿಗೆ ಹೋರಾಡುವಂತ ವ್ಯವಸ್ಥೆ ಆಗ್ಬೇಕು. ಸಮಾಜದ ಆ, ಕಡೆಗಣನೆ ಆಗ್ತದೆ ಅಂತ ಹೇಳಿದ್ರೆ ಒಟ್ಟಾಗಿ ನಾವು ಎಚ್ಚರಿಕೆ ಕೊಡುವಂತ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ ಗುತ್ತೇದಾರವರು ಈ ಸಭೆಯನ್ನ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನನ್ನ ಸಂಪೂರ್ಣ ಸಹಕಾರ ನಿಮ್ಮೊಂದಿಗಿದೆ. ಯಾರು ಬೇಕಾದರೂ.
ಈ ಈ ಈ ಒಂದು ಸಮುದಾಯ ಈ ಒಂದು ಸಮುದಾಯ ಆದಂತ ಈಡಿಗ ಅಂದರೆ ನಿಜವಾಗಲೂ ಯಾರು ಅಷ್ಟೇ. Who is Ediga? ಅವರ ಆರಿಜಿನ್ ಏನು, ಹಿಸ್ಟ್ರಿ ಏನು, ಲೀನಿಯೇಜ್ ಏನು, ಅವರ ಸಂಸ್ಕೃತಿ, ಆಚಾರ ವಿಚಾರಗಳು ಏನು ಅನ್ನುವುದು ಈ ಅಧ್ಯಯನದ ಮೊದಲ ಪಾರ್ಟ್ ಎ.
ಶ್ರೀಮಂತರಲ್ಲ ನಮ್ಮ ಮುಸ್ಲಿಂಲಿ ಈಡಿಗ ಜನಾಂಗ ಕೂಡಲೇ ಶ್ರೀಮಂತರು ಒಂದು ಹೆಸರು ಬರ್ತಾ ಇದೆ. ಆದ್ರೆ ವಾಸ್ತವದಲ್ಲಿ ಶಿವಮೊಗ್ಗ ಜಿಲ್ಲೆ, ಕಾರವಾರ ಜಿಲ್ಲೆ, ಆ ಭಾಗದಾಗ ಏನಿತ್ತು ನಮ್ಮ ಜನಾಂಗ ಬಹಳ ಅತ್ಯಂತ ಆರ್ಥಿಕವಾಗಿ ಶೈಕ್ಷಣಿಕ ಬಹಳ ಹಿಂದುಳಿದಿದೆ. ಇಲ್ಲ ಕೆಲವರು ಮಾತ್ರ ಮುಂದುವರೆದಿದ್ದಾರೆ. ಆರ್ಥಿಕವಾಗಿ ನಾವೆಲ್ಲ ಕೂಲಿ ಮಾಡ್ಬಿಟ್ಟಿದ್ದಾರೆ ನಮ್ಮ ಕುಟುಂಬದ ಈಗ ಆಸ್ತಿ ತುಂಬಾ ಕಡಿಮೆ, ವ್ಯಾವಹಾರಿಕ ಜ್ಞಾನ ಇಲ್ಲೇ ಇಲ್ಲ. ಈಗ ಶೈಕ್ಷಣಿಕರು ರಾಯಕರು ಬರ್ತಾ ಇದ್ದಾರೆ. ಆದ್ರೂ ಕೂಡ ಎಲ್ಲೋ ಬಹಳ ಬಹಳ ಹಳ್ಳಿಗೆ ಸಾಗರ ಹೊಸದಾಗಿ ನೋಡ್ಬೇಕು, ತುಂಬಾ ಕಷ್ಟದ ಪರಿಸ್ಥಿತಿ ಜೀವನ ಮಾಡ್ತಾ ಇದ್ದಾರೆ.
ಅವರು ಇದಾವ ಇಲ್ಲ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ತಾವು ಕಾಣ್ತಾ ಇದ್ದಾರೆ. ಈಗ ನಾನು ಈ ರಾಜ್ಯದಲ್ಲಿ ಕಳೆದ ಒಂದು ಹನ್ನೆರಡು ವರ್ಷಗಳಿಂದ ನಾವೆಲ್ಲ ಸಂಘಟಿತರು ಹೋರಾಡಿದ್ದೀವಿ. ನಾರಾಯಣ ಗುರುಗಳ ಹೆಸರಲ್ಲಿ ಇಪ್ಪತ್ತಾರು ಒಳಪಂಗಡಗಳು ಇದ್ದಾವೆ ಅಂತಕ್ಕಂಥದ್ದು ಗೆಜೆಟ್ ಕಾಪಿಯಲ್ಲಿ ಇರುವಂತಹ ಒಳಪಂಗಡಗಳನ್ನ ಮುದ್ರಣ ಮಾಡಿ ಎಲ್ಲರಿಗೂ ಕೂಡ ಹಂಚುವಂತ ಕೆಲಸ ಮಾಡಿದ್ದೇವೆ.
ಜಾಗೃತಿ ಮೂಡಿಸುವಂತ ಕೆಲಸ ಮಾಡಿದ್ದೇವೆ. ನಮ್ಮ ಗಮನಕ್ಕಿರೋದು ರಾಜ್ಯದಲ್ಲಿ ಒಂದು ಹತ್ತು ಹದಿನೈದು ಸಮುದಾಯಗಳು ಇದೀವಿ ಅಂತಕ್ಕಂಥದ್ದು ನಮ್ಮ ಗಮನಕ್ಕಿದೆ. ಅದಕ್ಕೂ ಮೀರಿ ಯಾರಿದ್ದಾರೆ, ದಯವಿಟ್ಟು ನಮ್ಮ ಬಾಂಧವರು ಕಳೆದು ಹೋಗಿದ್ದಾರೆ, ಅದನ್ನು ನೀವು ಅಧ್ಯಯನ ಮೂಲಕ ಇಪ್ಪತ್ತಾರು ಪಂಗಡಗಳನ್ನು ಹುಡುಕೊಳ್ಬೇಕಂತ ಹೇಳಿ ಮನವಿ ಮಾಡ್ಕೊಳುತ್ತಾ ಕೊನೆಯದಾಗಿ.
ನಾವೇನದ ನಮ್ಮ ಮನೆಗಳಲ್ಲಿ ಬಂದಾಗ ನಮ್ಮ ಆರ್ಥಿಕ ಪರಿಸ್ಥಿತಿ, ನಮ್ಮ ಜನರು ಬರ್ತಕ್ಕಂತ ಪ್ರತಿಯೊಂದು ಡಿಟೇಲ್ಸ್ ಮಾಹಿತಿ ಕೊಡಬೇಕು ಅವರಿಗೆ. ಯಾರೇನ್ ಬರ್ತಾರ, ಮೊದಲನೇದು ನಮ್ಮ ಕುಲ. ಈ ಇಪ್ಪತ್ತೇಳು ಜಿಲ್ಲೆಗಳ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಬರೀ ಈಡಿಗನೇ ಇದೆ. ಉಳಿದ ಕೆಲವು ಕಡೆ ಅಲ್ಲಲ್ಲಿ ಕೆಲವು ಈ ರೀತಿ ಬಂದು ಸೇರ್ಕೊಂಡವರು ಕೆಲವರು ಇದ್ದಾರೆ. ಅದಕ್ಕೆ ನಾನು ಇಲ್ಲ ಅಂತ ಹೇಳೋದು. ಅಲ್ಲಿ ಬಂದು ಸೇರ್ಕೊಂಡಿದ್ರು ಸಹಿತ ಈಡಿಗ ಅಂತ ಬಳಸಿ, ಆಮೇಲೆ ಉಪ ಕುಲ ಒಳಪಂಗಡ, ಯಾವುದೇ ಇರಲಿ ಒಳಪಂಗಡ, ಉಪಜಾತಿ ಬೇಡ. ಪಂಗಡಗಳಲ್ಲಿ ಬರೋದು ಎಂಡಿಂಗ್ ಚಾಪ್ಟರ್ ನೀವು ನೋಡ್ರಿ, ಕ್ಯಾಪ್ಟನ್ ನಾನು ಹಿಂದುಳಿದ ಜಿಲ್ಲಾ ಗೌರವಾಧ್ಯಕ್ಷ ಫೌಂಡರ್, ಅದ್ರ ಹಿಂದುಳಿದ ಜಿಲ್ಲಾ ಗೌರವಾಧ್ಯಕ್ಷ ಆಯ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ನಾನು ಈಡಿಗ ಸಂಘ ಸ್ಥಾಪನೆ ಮಾಡಿದ್ದು ಮೈಸೂರಿನಲ್ಲಿ.